Raybag ಪಟ್ಟಣದ ಹರಿಜನಕೇರಿ ಕೊಳಗೇರಿ ಪ್ರದೇಶದಲ್ಲಿ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಬೆಳಗಾವಿ ವಿಭಾಗದ ವತಿಯಿಂದ 2025ರಿಂದ 26ನೇ ಸಾಲಿನ ಕೊಳಚೆ ಸುಧಾರಣೆ ಕ್ರಿಯಾ ಯೋಜನೆ ಅಡಿಯಲ್ಲಿ ಅಂದಾಜು ಮೊತ್ತ 20 ಲಕ್ಷದ ಆರ್‌ಸಿಸಿ ಚರಂಡಿ ನಿರ್ಮಾಣಕ್ಕೆ ಶಾಸಕರಾದ ಡಿಎಂ ಐಹೊಳೆರವರು ಕಾಮಗಾರಿಗೆ ಭೂಮಿ ಪೂಜೆ ಸಲ್ಲಿಸಿದರು.
ತಾಯಿಗೆ ಅರವಿನ ಜನ್ಮ ಬಂದು ಗುರುವಿನ ಕರೆದುಕೊಂಡು ಶರಣಾಗುವೆ ತಾಯೇ. ಮರಣ ತಪ್ಪಿಸುವ ದೇವಿ ವರವ ಕೊಡುತ್ತಾಯೇ, ವರವ ನಿನ್ನ ಪುಣ್ಯದ.
ಈ ಸಂದರ್ಭದಲ್ಲಿ ಮಹೇಶ್ ಕರಮಡ್ಡಿ, ರಾಕೇಶ್ ಅವಳೆ, ಶಾಸಕರ ಅಭಿಮಾನಿಗಳು, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಹಾಗೂ ಗುತ್ತಿಗೆದಾರರು, ಅಭಿಯಂತರರು ಉಪಸ್ಥಿತರಿದ್ದರು. Ramesh Kamble, 9 Live News, Raybag.